ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆದರೆ ನಾನು ಪರ್ಟಿಕ್ಯುಲರ್ ಆಗಿ ನಿಮಗೆ ಕ್ವಶನ್ ಮಾರ್ಕ್ ಇಲ್ಲ, ಊಹಾಪೋಹ ಅಲ್ಲ, ಒಂದ್ಸತಿ ಮಂಡ್ಯ ಅವ್ರಿಗೆ ಆಗಿದೆ ಅನ್ನೋದು ಇಲ್ಲ, ಇನ್ನೊಂದ್ಸತಿ ಇಲ್ಲ ಇನ್ನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಈ ರೀತಿ ಅಲ್ಲ. ನಿಜವಾಗಿಯೂ ಏನು ಮಾತುಕತೆ ಆಗಿದೆ, ಏನು ಹೇಳಿದ್ದಾರೆ, ಯಾವ ಪಾಯಿಂಟನ್ನ ಹೇಳಿದ್ದಾರೆ, ಅದಕ್ಕೆ ಅಮಿತ್ ಶಾ ಅವ್ರು ಏನು ಹೇಳಿದ್ದಾರೆ ಒಂದೊಂದು ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ. ಯಾರಿಗೂ ಯಾವುದೇ ಕ್ಷೇತ್ರವೂ ಕೂಡ ಅಂತಿಮಗೊಂಡಿಲ್ಲ, ಅಧಿಕೃತ ಪಟ್ಟಿ ಬರುವವರೆಗೂ ಕೂಡ ಎಲ್ಲವೂ ಊಹಾಪೋಹ. ಇದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಕುಮಾರಸ್ವಾಮಿ ಅವರ ಮಾತನ್ನೇ ಕೇಳಿಸ್ಕೊಳ್ಳಿ. ಅವರೇ ಸ್ವತಃ ಹೇಳಿದ್ದಾರೆ ಅಮಿತ್ ಶಾ ಅವ್ರ ಜೊತೆ ಏನು ಮಾತುಕತೆ ಆಯಿತು ಅಂತ. ಅವರ ಮಾತನ್ನೇ ನಾನು ನಿಮಗೆ ಕೇಳಿಸ್ತೀನಿ. ಯಾಕಂದರೆ ಕೆಲವರೆಲ್ಲ ನೀವು ನೋಡಿದ್ರಿ ನಿನ್ನೆ ಮಂಡ್ಯ JDSಗೆ ಆಗೋಯ್ತು, ಮಂಡ್ಯ ಹಾಸನ ಕೋಲಾರ ಕನ್ಫರ್ಮ್ ಅಂತೆಲ್ಲ ಹಾಕಿದ್ರು. ಇನ್ನು ಕೆಲವರು ಇಲ್ಲ ಇದು ಸುಮಲತಾ ಅವರಿಗೆ ಕನ್ಫರ್ಮ್ ಆಗಿದೆ ಅಂತ ಹೇಳಿ ಅವರು ಹಾಕೊಂಡ್ರು. ಅದಲ್ಲ, ಆ್ಯಕ್ಚುಲಿ ಹಾಗಾಗೋದಿಲ್ಲ. ನೋಡಿ, ಇದು ಲೋಕಸಭಾ ಚುನಾವಣೆ, ಹಿಂಗೆ ಹೋಗಿ ಅಮಿತ್ ಶಾ ಅವ್ರ ಜೊತೆ ಕೂತ್ಕೊಂಡು ಕ್ಷೇತ್ರ ಕನ್ಫರ್ಮ್ ಮಾಡ್ಕೊಂಬರೋದು ಹಂಗಾಗೋದಿಲ್ಲ. ಸರ್ವೆ ರಿಪೋರ್ಟ್ಸ್ ಬೇಕು, ಎಲ್ಲವೂ ಕೂಡ ಇರುತ್ತೆ. ಅದನ್ನು ಆಧರಿಸಿ ಅಂತಿಮವಾಗಿ ತೀರ್ಮಾನ ಆಗುವಂಥದ್ದು. ಸೊ ಹಾಗಾದರೆ ಕುಮಾರಸ್ವಾಮಿ ಅವರು ಏನು ಹೇಳಿದ್ರು ಅವರ ಮಾತನ್ನೇ ಕೇಳಿಸ್ತೀನಿ ನಾನು, ಕೇಳಿಸ್ಕೊಳ್ಳಿ. ಅದಾದ ನಂತರ ವಾಸ್ತವ ಚಿತ್ರಣ ಏನು ಮಾತುಕತೆ ಆಯಿತು ಅದನ್ನು ನಿಮ್ಮ ಎದುರು ತೆರೆದಿಡ್ತೇನೆ. ಈಗ ಕುಮಾರಸ್ವಾಮಿ ಅವರ ಮಾತು ಕೇಳಿಸ್ಕೊಳ್ಳಿ.
ತಾವುಗಳು ಆ ಸುದ್ದಿ ಈ ಸುದ್ದಿ ಅಂತೇಳಿ ತಿಳಿದು ಬಂದಿದೆ, ತಿಳಿದು ಬಂದಿದೆ, ಅದು ಯಾವುದು ವಾಸ್ತವಾಂಶದ ಸುದ್ದಿಗಳಲ್ಲ.
ಆದರೆ ನಿಜಕ್ಕೂ ಒಳಗೆ ಕುಮಾರಸ್ವಾಮಿಯವರು ಅಮಿತ್ ಶಾ ಅವರಿಗೆ ಹೇಳಿದ್ದೇನು, ಅಮಿತ್ ಶಾ ಅವರು ಏನು ರಿಪ್ಲೈ ಮಾಡಿದ್ರು, ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಹೇಳ್ತೀನಿ ನೋಡಿ. ಬಹಳ ಮುಖ್ಯವಾಗಿ ಕುಮಾರಸ್ವಾಮಿ ಅವರು ಮೂರು ವಿಚಾರಗಳನ್ನ ಪ್ರಸ್ತಾವ ಮಾಡಿದ್ದಾರೆ. ನಂಬರ್ 1 ರಾಜ್ಯಸಭಾ ಎಲೆಕ್ಷನ್ ಬಗ್ಗೆ, ನಂಬರ್ 2 ಮೊನ್ನೆ ಸೋತಂತ MLC ಎಲೆಕ್ಷನ್ನ ಬಗ್ಗೆ, ನಂಬರ್ 3 ಲೋಕಸಭಾ ಚುನಾವಣೆ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಮಂಡ್ಯ ಕ್ಷೇತ್ರದ ಬಗ್ಗೆ ಏನು ನಡೀತಾ ಇದೆ, ಏನು ಸಮಸ್ಯೆ ಆಗ್ತಾ ಇದೆ, ವಾಸ್ತವ ಏನು, ಅದನ್ನು ಗಮನಕ್ಕೆ ತಂದಿದ್ದಾರೆ. ಹಾಗಾದರೆ ಮಂಡ್ಯ ಬಗ್ಗೆ ಏನು ಹೇಳಿದ್ದಾರೆ ಅದನ್ನೇ ಮೊದಲು ಹೇಳ್ತೀನಿ ನಾನು. ನಿಮಗೆ ಸುತ್ತಿ ಬಳಸಿ ತಿರುಗಾಡಿ ಬರಲ್ಲ, ಡೈರೆಕ್ಟಾಗಿ ಹೇಳ್ತೀನಿ ನೋಡಿ. ಕುಮಾರಸ್ವಾಮಿ ಅವರು ಮಂಡ್ಯ ವಿಚಾರವಾಗಿ ಏನು ಗೊಂದಲ ಆಗ್ತಾ ಇದೆ ಅನ್ನೋದನ್ನು ವಿವರಿಸಿದ್ದಾರೆ. ಸುಮಲತಾ ಅವರು ಮೇಲಿಂದ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇರುವಂಥದ್ದು, ಜೊತೆಗೆ ಅಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಮೇಲಿಂದ ಮೇಲೆ ಕಾಟೇರದ್ದಾಯಿತು, ದರ್ಶನ್ ಪುಟ್ಟಣ್ಣಯ್ಯ ಅವ್ರದ್ದೊಂದಾಯಿತು, ಮೊನ್ನೆ ಡಿ ಬಾಸ್ ಡಿ ಪರ್ವ D25 ಬೆಳ್ಳಿ ಪರ್ವ ಅಂತ ಬೇರೆ ಒಂದು ಮಾಡಿದ್ರು. ಸೊ ಈ ಕಾರ್ಯಕ್ರಮಗಳಲ್ಲೂ ಕೂಡ ಮತ್ತೆ ಅವರು ಅಂಬರೀಷ್ ಕಾರ್ಡ್ನ ಪ್ಲೇ ಮಾಡ್ತಾ ಇರೋದು, ಎಮೋಷ್ನಲ್ ಕಾರ್ಡ್ನ ಪ್ಲೇ ಮಾಡ್ತಾ ಇರೋದು, ಈ ವಿಚಾರವನ್ನು ಗಮನಕ್ಕೆ ತರುವ ಮೂಲಕ ಇದು ಸಹಜವಾಗಿ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಚರ್ಚೆಗೆ ಅವಕಾಶ ಕೊಡ್ತಾ ಇದೆ, ಗೊಂದಲಕ್ಕೆ ಅವಕಾಶ ಕೊಡ್ತಾ ಇದೆ, ನಮ್ಮ ಕಾರ್ಯಕರ್ತರು ಅಲ್ಲಿ ಗೊಂದಲಕ್ಕೆ ಬೀಳ್ತಾ ಇದ್ದಾರೆ, ಇದರ ಬಗ್ಗೆ ಒಂದು ಕ್ಲಾರಿಟಿ ಬೇಕಾಗಿದೆ ಅನ್ನೋದನ್ನು ಗಮನಕ್ಕೆ ತಂದಿದ್ದಾರೆ. ಅಲ್ಲಿಗೆ ಸುಮಲತಾ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಹೋದಂಗಾಯಿತು. ಸುಮಲತಾ ಅವ್ರ ವಿರುದ್ಧ ಅದು ದೂರು ಕೊಟ್ಟ ಹಾಗೆ, ಅಧಿಕೃತವಾಗಿ ಕಂಪ್ಲೇಂಟ್ ಅಂತ ಇರಲ್ಲ. ಸೊ ಹೀಗೆ ಮಾಡ್ತಾ ಇದ್ದಾರೆ, ಹಿಂಗೆ ಸಮಸ್ಯೆ ಆಗ್ತಾ ಇದೆ, ಮೇಲಿಂದ ಮೇಲೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಹೋದರೆ what does it mean? ಇದು ಕಂಪ್ಲೇಂಟೇ. ಸೊ ಒಂದನೇದು ಸುಮಲತಾ ಅವ್ರ ಮೇಲೆ ಕುಮಾರಸ್ವಾಮಿ ಅವರ ಕಂಪ್ಲೇಂಟ್ ಹೋಗಿದೆ ಅಂತ ಆಯಿತು. ನಂಬರ್ 2 ಅವ್ರು ಹೇಳಿರೋದು ಮಂಡ್ಯ ವಿಚಾರವಾಗಿಯೇ, ವೋಟ್ ಶೇರ್ನ ಲೆಕ್ಕ ಹೇಳಿದ್ದಾರೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರಗಳಲ್ಲೂ ಕೂಡ JDS ಎಷ್ಟೆಷ್ಟು ಓಟನ್ನು ತೆಗೆದುಕೊಂಡಿದೆ, ಅದು ಮಳವಳ್ಳಿ ಆಗಿರ್ಬೋದು, ಮದ್ದೂರು, ಮೇಲುಕೋಟೆ, ಮಂಡ್ಯ, ಶ್ರೀರಂಗಪಟ್ಟಣ, ನಾಗಮಂಗಲ, KR ಪೇಟೆ ಹಾಗೂ KR ನಗರ, ಈ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ JDSನ ವೋಟ್ ಶೇರ್ ಹೇಳಿದ್ದಾರೆ. ಒಟ್ಟು JDS ಈ 8 ಕ್ಷೇತ್ರಗಳಿಂದ 5,69,000 ಮತಗಳನ್ನ ತೆಗೆದುಕೊಂಡಿದೆ. ಕಾಂಗ್ರೆಸ್ ಅವರು 7 ಜನ MLAಗಳು ಗೆದ್ದಿದ್ರು ಕೂಡ, 6 ಜನ ಡೈರೆಕ್ಟಾಗಿ ಕಾಂಗ್ರೆಸ್ಸಿಂದ, ಒಬ್ಬರು ಕಾಂಗ್ರೆಸ್ ಬೆಂಬಲಿತ ದರ್ಶನ್ ಪುಟ್ಟಣ್ಣಯ್ಯ ರೈತ ಸಂಘದವರು ಸೇರಿ ಅವ್ರು ತಗೊಂಡಿರೋದು 5,81,000. JDS ತಗೊಂಡಿರೋದು 5,69,000. ಕೇವಲ 12,000 ಡಿಫ್ರೆನ್ಸ್ ನಮಗೂ ಕಾಂಗ್ರೆಸ್ಗೂ ಅನ್ನೋ ಲೆಕ್ಕಾಚಾರವನ್ನು ಹೇಳಿದ್ದಾರೆ. ಈ ಕಡೆ BJP ತೆಗೆದುಕೊಂಡಿದ್ದು 1,80,000, ಅದು ಕೂಡ ಸೇರಿದ್ರೆ ನಾವು ಬಹಳ ಸುಲಭವಾಗಿ ಗೆಲ್ತೀವಿ, JDS candidate ಹಾಕಿದ್ರೆ ಬಹಳ ಸುಲಲಿತವಾಗಿ ಗೆಲ್ಲಬಹುದು ಅನ್ನೋ ಅಂಶವನ್ನು ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಪಾಯಿಂಟ್ ನಂಬರ್ 2. ಇನ್ನು ಮೂರನೇದಾಗಿ ಅವ್ರು ಹೇಳಿರುವಂಥದ್ದು, ಕೇವಲ ಸುಮಲತಾ ಅವರೊಬ್ಬರೇ ಅಲ್ಲ, ಇನ್ನೂ ಕೆಲವರು ಅಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ. ನಾರಾಯಣ್ ಗೌಡ್ರು, ಹಾಗೆ ಈ ಕಡೆ ಪ್ರೀತಮ್ ಗೌಡ ಹಾಸನದಲ್ಲಿ. ಸೊ ಈ ರೀತಿ ಯಾರ್ಯಾರು ಗೊಂದಲ ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಸಂದೇಶ ನಿಮ್ಮ ಕಡೆಯಿಂದ, ಪಕ್ಷದ ಕಡೆಯಿಂದ ರವಾನೆ ಆಗಲಿ. ಲೋಕಸಭಾ ಚುನಾವಣೆ ಮೇಲೆ ಇದು ದುಷ್ಪರಿಣಾಮ ಬೀರಬಾರ್ದು, ಆ ಉದ್ದೇಶದಿಂದ ಹೇಳ್ತಾ ಇದ್ದೇನೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಅಂತಲೇ ಮಾಡಿಲ್ಲ, ಇವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡಿ ಅನ್ನೋದನ್ನು ಹೇಳಿದ್ದಾರೆ. ಸೊ ಈ ಮೂರು ಅಂಶಗಳನ್ನ ಹೇಳುವ ಮೂಲಕ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರ ತಮಗೆ ಸಿಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಪ್ರಯತ್ನವನ್ನು ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಒಂದಂತೂ ನಿಜ, ಯಾವುದೂ ಕೂಡ ಈಗ ಫೈನಲ್ ಆಗೋದಿಲ್ಲ. ಫೈನಲ್ ಆಗೋ ಹೊತ್ತಿಗೆ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. Politics is a waiting game, politics is a game of possibilities. ಇವತ್ತು ಹಿಂಗಿರುತ್ತೆ, ನಾಳೆ ಇನ್ನೆಂಗೋ ಆಗಿರುತ್ತೆ, ಏನು ಬೇಕಾದರೂ ಆಗ್ಬೋದು, ಯಾರು ಕೂಡ ಹಿಂಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ ಫ್ಯಾಕ್ಟ್ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಪುಟ್ಟರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋದಿದೆ. ಡಾಕ್ಟರ್ ಮಂಜುನಾಥು, ನಿಖಿಲ್ಲು, ದೇವೇಗೌಡರು ಹೋಗ್ತಾರೆ, ಕುಮಾರಸ್ವಾಮಿ ಅವರು ಹೋಗ್ತಾರೆ, ಇವೆಲ್ಲ ಚರ್ಚೆ ನಡೀತಾ ಇದೆ. Yes, you are right. But ಅವರ ಅಂತರಾಳದಲ್ಲಿ ಪುಟ್ಟರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋದು ಇದೆ, ಅದಂತೂ ಅವರು ಸ್ಪಷ್ಟವಾಗಿದ್ದಾರೆ. ಆ ಕಡೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಕ್ಯಾಂಡಿಡೇಟ್ ಆಗ್ತಾರೆ. ಹೀಗಾದಾಗ ಏನಾಗುತ್ತೆ, ಪುಟ್ಟರಾಜು ವರ್ಸಸ್ ಸ್ಟಾರ್ ಚಂದ್ರು ಅಂದಾಗ ಸಹಜವಾಗಿ ಪುಟ್ಟರಾಜು ಅವರಿಗೆ ಮೇಲುಗೈ ಆಗುತ್ತೆ ಅನ್ನುವಂಥದ್ದು. ಮತ್ತು ಅವರಿಗೇನು ಚುನಾವಣೆ ಹೊಸ್ತಲ್ಲ, ಇಂಥ ಚುನಾವಣೆಗಳನ್ನ ಬೇಕಾದಷ್ಟು ಮಾಡಿದ್ದಾರೆ. ಸೊ ನೀವು ನೆನ್ಪು ಮಾಡ್ಕೊಳ್ಳಿ, 2018ರಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಮಾಡಿದ್ರು. ಸೊ ಹೀಗೆ ಮಂಡ್ಯ ಕ್ಷೇತ್ರವೇ ಅಮಿತ್ ಶಾ ಹಾಗೂ ಕುಮಾರಸ್ವಾಮಿ ಅವರ ನಡುವಿನ ಮಾತುಕತೆಯ ಮೇನ್ ಕಂಟೆಂಟ್. ಸುಮಾರು 20 ನಿಮಿಷ ಮಾತಾಡಿದ್ದಾರೆ. ಆ ಸಂದರ್ಭದಲ್ಲಿ ಮಂಡ್ಯ ಜೊತೆಗೆ ಹಾಸನ, ಕೋಲಾರ ಈ ವಿಷಯ ಎಲ್ಲ ಬಂದಿದೆ, ಚರ್ಚೆ ಆಗಿದೆ. ಸೊ ಇವರು ಕ್ಲೈಮ್ ಮಾಡುವ ರೀತಿಯಲ್ಲೇ ಆ ಕ್ಷೇತ್ರಗಳ ವಿಚಾರವನ್ನು ಹೇಳಿದ್ದಾರೆ. ತುಮಕೂರು ಹಾಗೂ ಬೆಂಗಳೂರು ಗ್ರಾಮಾಂತರದ ಪ್ರಸ್ತಾಪವೂ ಬಂದಿದೆ. ಆದರೆ ಯಾವುದು ಫೈನಲ್ ಆಗಿಲ್ಲ, ಎಲ್ಲವೂ ಚರ್ಚೆ ನಡೀತಾ ಇದೆ, ಚರ್ಚೆ ನಡೀತಾನೆ ಇರುತ್ತೆ. ಅಧಿಕೃತ ಪಟ್ಟಿ ಬರುವವರೆಗೂ ಕೂಡ ಯಾವುದೂ ಅಂತಿಮ ಅಲ್ಲ. ಯಾವ ಕ್ಷಣದಲ್ಲಿ ಏನು ಬದಲಾವಣೆ ಬೇಕಾದರೂ ಆಗಬಹುದು. ಆದರೆ ಯಾವ್ದ್ಯಾವ್ದು ಈಗ ಕಗ್ಗಂಟಾಗಿದೆ ಅದನ್ನು ಬಿಡಿಸುವಂಥ ಪ್ರಯತ್ನ ಈ ಮೂಲಕ ಮಾಡಿದ್ದಾರೆ. ಹಾಗೆ ಮಂಡ್ಯದಲ್ಲಿ ಅಭ್ಯರ್ಥಿಯ ಬಗ್ಗೆ ಒಂದು ಜನಾಭಿಪ್ರಾಯವನ್ನು ರೂಪಿಸಬೇಕಾದ ಹಿನ್ನೆಲೆಯಲ್ಲಿ, ಹಾಗೆ ಕಾಂಗ್ರೆಸ್ ಮಾಡ್ತಾ ಇರುವಂಥ ಪ್ರಯತ್ನ, ಅಲ್ಲಿ ಕಾಂಗ್ರೆಸ್ ಯಾರನ್ನ ಫೀಲ್ಡ್ ಮಾಡಲಿಕ್ಕೆ ಹೊರಟಿದೆ, ಯಾವ ರೀತಿ ಪ್ರಯತ್ನವನ್ನು ಮಾಡ್ತಾ ಇದೆ, ಮುಖ್ಯಮಂತ್ರಿಗಳಲ್ಲಿ ಹೋಗಿ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು, DK Shivakumar ತೆರೆ ಹಿಂದೆ ನಿಂತು ಎಲ್ಲವನ್ನು ಆಪರೇಟ್ ಮಾಡ್ತಾ ಇರುವಂಥದ್ದು, ಅಲ್ಲಿನ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿರುವಂಥ ಚಲುವರಾಯ ಸ್ವಾಮಿಯವರು ಏನೆಲ್ಲ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನು ಕೂಡ ತಿಳಿದುಕೊಂಡಿರುವ ಹಿನ್ನೆಲೆಯಲ್ಲೇ ಕುಮಾರಸ್ವಾಮಿಯವರು ಬಹಳ ಗಂಭೀರವಾಗಿ ಪರಿಗಣಿಸಿ ಮಂಡ್ಯ ಕ್ಷೇತ್ರದ ಬಗ್ಗೆ ಒತ್ತಿ ಹೇಳಿದ್ದಾರೆ. ಇನ್ನು ರಾಜ್ಯಸಭಾ ಎಲೆಕ್ಷನ್ ಬಗ್ಗೆ, ಎಲೆಕ್ಷನ್ ಇರೋ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಯತ್ನ ಮಾಡಿದ್ದೀವಿ, ಯಾರು ನಮ್ಮ ಜೊತೆ ಬರ್ಲಿಕ್ಕೆ ರೆಡಿ ಇದ್ದಾರೆ, ಯಾರು ಬರ್ಲಿಕ್ಕೆ ರೆಡಿ ಇಲ್ಲ, ಇದೆಲ್ಲವನ್ನು ಕೂಡ ಹೇಳಿದ್ದಾರೆ. ಇನ್ನು MLC election ಸೋತಿದ್ದು, ಅಲ್ಲೂ ಕೂಡ ಕೆಲವರು ಒಳ ಏಟು ಕೊಟ್ಟ ಬಗ್ಗೆ ಅವರು ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಇದಿಷ್ಟು ಕೂಡ ರಾಜ್ಯಸಭಾ ಹಾಗೂ MLC election ಬಗ್ಗೆ. ಆದರೆ ಇಡೀ ಸಭೆಯ ಮೇನ್ ಪಾಯಿಂಟ್ ಮಂಡ್ಯ, ಮಂಡ್ಯ, ಮಂಡ್ಯ. ಈಗ ಅಮಿತ್ ಶಾ ಅವರು ಕೂಡ ಮಂಡ್ಯ ಕ್ಷೇತ್ರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅಲ್ಲಿಯ ಸರ್ವೆ ರಿಪೋರ್ಟ್ ಮುಂದಿನ ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ. ಆ ಸರ್ವೆ ರಿಪೋರ್ಟ್ನ ಜೊತೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗಬೇಕು? ಪುಟ್ಟರಾಜು ಅವರಾಗಬೇಕಾ, ಸುಮಲತಾ ಅವರಾಗಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.